ಹಲೋ ವೀಕ್ಷಕರೇ, ಮನೆ ಮನೆ ಕತೆ ಚಾನಲ್ಗೆ ಸ್ವಾಗತ.
ಬಂದು ರೋಹಿಣಿಯವರಲ್ಲಿ, ರೋಹಿಣಿಯವರೇ ಸ್ವಲ್ಪ ಆಚೆಗೆ ಬನ್ನಿ ಅಂತ ಶ್ರುತಿ ಕರೀತಾಳೆ. ಆಗ ಮನೋಜ ಆಚೆಗೆ ಬಂದು ಏನ್ ಶ್ರುತಿ ಅಂತ ಕೇಳಿದಾಗ, ನೀವೇನ್ ರೋಹಿಣಿನ ಅಲ್ಲ ತಾನೇ, ರೋಹಿಣಿ ಅವ್ರನ್ನ ಕರೆದಾಗ ನೀವ್ ಯಾಕೆ ಬರ್ತೀರಾ ಅಂತ ಶ್ರುತಿ ಕೇಳ್ತಾಳೆ. ಆಗ ಸೂರ್ಯ ಚಪ್ಪಾಳೆ ಹೊಡ್ಕೊಂಡು ಬಿಸ್ನೆಸ್ ಮನ್ಗೆ ಅವಮಾನ ಆಗೋಯ್ತು ಅಂತ ನಗ್ತಿರುವಾಗ, ಏ ಸುಮ್ನೆ ಕುತ್ಕೊಳ್ಳೋ ಅಲ್ಲಿ ಅಂತ ಮನೋಜ ಬೈತಿರ್ತಾನೆ. ಆಗ ರೋಹಿಣಿ ಆಚೆಗ್ ಬಂದಾಗ, ರೋಹಿಣಿ ಅವರೇ ನನ್ ಫ್ರೆಂಡ್ ಮನೆಯಲ್ಲಿ ಮದ್ವೆ ಇದೆ, ನೀವು ಅವೈಲಬಲ್ ಇದ್ದೀರಾ ಅಂತ ಶ್ರುತಿ ಕೇಳಿದಾಗ, ನಿನ್ ಫ್ರೆಂಡ್ ಮದ್ವೆಗೆ ಅವಳು ಯಾಕೆ ಬರ್ಬೇಕು ಅಂತ ಶಾಂತಿ ಬೈತಿರ್ತಾಳೆ. ತಾಂಬೂಲ ಕೊಡೋದಕ್ಕೆ ಜನ ಇಲ್ವಂತೆ ಅತ್ತೆ, ಅದಕ್ಕೆ ಅಂತ ಶ್ರುತಿ ಹೇಳಿದಾಗ ಎಲ್ರೂ ಆಶ್ಚರ್ಯದಿಂದ ಶ್ರುತಿನೇ ನೋಡ್ತಿರ್ತಾರೆ. ನಂತರ ಇನ್ನೇನತ್ತೆ ಪೂರ್ತಿಯಾಗಿ ನನ್ನ ಮಾತಾಡೋದಕ್ ಬಿಡಿ ಅಂತ ಶ್ರುತಿ ಹೇಳ್ತಿರುವಾಗ ಫಸ್ಟ್ ಬಾಲ್ಗೆ ಔಟ್ ಆಗೋಯ್ತು ಅಂತ ಹೇಳಿ, ಏನ್ ಮೈಕು ವಿಕೆಟ್ ಮೇಲೆ ವಿಕೆಟ್ ತೆಗಿತಾ ಇದೀಯ ಅಂತ ಹೇಳ್ಕೊಂಡು ಸೂರ್ಯ ನಗ್ತಿರ್ತಾನೆ. ಆಗ ರವಿ, ಏ ಶ್ರುತಿ ನೀನ್ ಮೊದ್ಲು ವಿಷಯ ಹೇಳು ಅಂತ ಹೇಳಿದಾಗ ಸರಿ ಆಯ್ತು ಅಂತ ಶ್ರುತಿ, ರೋಹಿಣಿ ಅವರೇ ನನ್ ಫ್ರೆಂಡ್ ಮನೇಲಿ ಮದ್ವೆ ಇದೆ, ಅಲ್ಲಿ ಬ್ರೈಡಲ್ ಮೇಕಪ್ ಮತ್ತೆ ಅವ್ರ ಮನೆಯವ್ರಿಗೆಲ್ಲ ಮೇಕಪ್ ಮಾಡ್ಬೇಕಂತೆ, ಯಾರಾದ್ರೂ ಗೊತ್ತಿದ್ರೆ ರೆಫರ್ ಮಾಡು ಅಂತ ಹೇಳ್ತಿದ್ರು, ಅದಕ್ಕೆ ನಿಮ್ ಹತ್ರ ಕೇಳಿ ಹೇಳ್ತೀನಿ ಅಂತ ಹೇಳ್ದೆ, ನೀವು ಫ್ರೀ ಇದ್ದೀರಾ ಮೇಕಪ್ ಮಾಡೋದಕ್ಕೆ ಅಂತ ಶ್ರುತಿ ಕೇಳ್ತಾಳೆ. ಅದನ್ನ ಕೇಳಿ ರೋಹಿಣಿ ಶಾಂತಿ ಮುಖನೇ ನೋಡ್ತಿರುವಾಗ ಶಾಂತಿ ಕೋಪದಿಂದ ರೋಹಿಣಿನ ಗುರಾಯಿಸ್ತಿರ್ತಾಳೆ. ರೋಹಿಣಿ ಅವರೇ, ನಾನ್ ನಿಮ್ಮನ್ ಕೇಳಿದ್ರೆ ನೀವ್ ಯಾಕೆ ಅತ್ತೆ ಮುಖ ನೋಡ್ತಾ ಇದ್ದೀರಾ? ನಾನು ನನ್ ಫ್ರೆಂಡ್ ಹತ್ರ ಹೇಳ್ಬೇಕು, ನೀವು ಮೇಕಪ್ ಮಾಡ್ತೀರಾ ಇಲ್ವಾ ಹೇಳಿ, ನೀವ್ ಕೇಳೋ ಪೇಮೆಂಟ್ ನ ಅವ್ರು ಕರೆಕ್ಟ್ ಆಗಿ ಕೊಟ್ಬಿಡ್ತಾರೆ, ಅದಕ್ಕೆ ನಾನ್ ಗ್ಯಾರಂಟಿ ಅಂತ ಶ್ರುತಿ ಹೇಳ್ತಿರುವಾಗ, ನೋಡಮ್ಮ ರೋಹಿಣಿ, ಶ್ರುತಿ ಕೇಳ್ತಿದ್ದಾಳಲ್ವಾ, ನೀನ್ ಮಾಡ್ತಾ ಇರೋ ಕೆಲ್ಸನೂ ಅದೇ ಅಲ್ವಾ, ಮಾಡಮ್ಮ ಹೋಗಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅತ್ತೆ ಪರ್ಮಿಷನ್ ಇಲ್ದೆ ನಾನ್ ಹೇಗ್ ಹೋಗ್ಲಿ ಮಾವ, ಅವ್ರು ಪರ್ಮಿಷನ್ ಕೊಟ್ರೆ ನಾನು ಹೋಗ್ತೀನಿ ಅಂತ ರೋಹಿಣಿ ಹೇಳ್ದಾಗ, ಏನೇ ಶಾಂತಿ ನೀನೇನಾದ್ರೂ ಅವಳನ್ನ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳಿದ್ಯಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಹಾಗೇನಿಲ್ಲ ರೀ, ಅವಳಿಗೆ ನಾನ್ ನನ್ ಮಗನ್ ಶೋರೂಮ್ಗೆ ಹೋಗ್ಬೇಡ ಅಂತ ಹೇಳಿರೋದು ಅಷ್ಟೇನೆ ಅಂತ ಶಾಂತಿ ಹೇಳ್ದಾಗ, ಯಾಕೆ ಶಾಂತಿ ನಿನ್ ಬೇಡದೆ ಇರೋ ವಿಷಯ ಅಲ್ಲ ಕಣೆ, ನಿನ್ಗ ಅವ್ನ್ ಮಗ ಆದ್ರೆ ರೋಹಿಣಿಗೆ ಅವ್ನ್ ಗಂಡ ತಾನೆ, ಅವಳೇ ಅಲ್ವಾ ಅವ್ನ್ಗೆ ಅಂಗಡಿ ಇಟ್ಕೊಟ್ಟಿದ್ದು ಅಂತ ರಂಗನಾಥ್ ಅವ್ರು ಹೇಳ್ದಾಗ, ಅಪ್ಪ ಅದ್ ನಿನ್ ಕಾಸಲ್ ಕಣಪ್ಪ ಅಂತ ಸೂರ್ಯ ಹೇಳ್ತಾನೆ. ರೀ ನೀವು ಸುಮ್ನೆ ಇರ್ರಿ ಅಂತ ಮೀನಾ ಹೇಳ್ದಾಗ, ಏನಿವಾಗ ನಾನ್ ಸುಮ್ನೆ ಇರ್ಬೇಕಾ, ಸರಿ ಆಯ್ತು ಬಿಡು ಅಂತ ಸೂರ್ಯ ಹೇಳ್ತಾನೆ. ನಂತರ ನೋಡೆ ಶಾಂತಿ, ಅವಳು ಹೋಗ್ತಾ ಇರೋದು ನಿನ್ ಮಗನ್ಗೆ ಸಹಾಯ ಮಾಡೋದಕ್ ತಾನೆ, ನೀನ್ ಯಾಕೆ ಬೇಡ ಅಂತ ಹೇಳ್ತೀಯ ಅಂತ ರಂಗನಾಥ್ ಅವ್ರು ಕೇಳ್ದಾಗ, ಇದಕ್ ನಾನು ಉತ್ತರ ಕೊಡ್ಬೇಕೇನ್ರಿ ಇವಾಗ ಅಂತ ಶಾಂತಿ ಕೇಳ್ತಾಳೆ. ಪ್ರಶ್ನೆ ಕೇಳಿದ್ಮೇಲೆ ಅದಕ್ಕೆ ಉತ್ತರ ಅಂತ ಕೊಡ್ಲೇಬೇಕಲ್ಲ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಯಾಕೆ ಈ ಮನೇಲಿ ನಡೆದಿರೋದೆಲ್ಲ ನಿಮಗ್ ಮರ್ತೋಗಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಅದೆಲ್ಲ ಮುಗ್ದೋಗಿರೋ ವಿಷಯ, ಮತ್ತೆ ಮತ್ತೆ ಅದ್ರ ಬಗ್ಗೆ ಮಾತಾಡಿ ಏನು ಪ್ರಯೋಜನ ಇಲ್ಲ, ಅವಳನ್ನ ಅಂಗಡಿಗೆ ಹೋಗ್ಬೇಡ ಅಂತ ಹೇಳಿದ್ಯಾ ಅಥವಾ ಆಚೆಗೆ ಹೋಗ್ಬೇಡ ಅಂತ ಹೇಳ್ದ ಅಂತ ರಂಗನಾಥ್ ಅವ್ರು ಕೇಳಿದಾಗ ಶಾಂತಿ ಏನು ಉತ್ತರ ಕೊಡದೆ ಹಾಗೆ ಕೂತ್ಕೊಂಡಿರ್ತಾಳೆ. ನಂತರ ಏನಮ್ಮ ಮೀನಾ, ರೋಹಿಣಿ ಇತ್ತೀಚೆಗೆ ಆಚೆ ಎಲ್ಲೂ ಹೋಗಿಲ್ವೇನಮ್ಮ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಇಲ್ಲ ಮಾವ, ಜಗಳ ನಡೆದಾಗ್ಲಿಂದನೂ ರೋಹಿಣಿ ಅವ್ರು ಮನೇಲೇ ಇದ್ದಾರೆ ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ ಮೀನನ್ನೇ ಗುರಾಯಿಸ್ತಿರ್ಬೇಕಾದ್ರೆ, ಅವಳನ್ನ ಯಾಕೆ ಗುರಾಯಿಸ್ತಿದ್ಯಾ ಸಕ್ರೆ, ಅವಳಿಗೆ ಸತ್ಯ ಮಾತಾಡಿನೇ ಅಭ್ಯಾಸ ಅಂತ ಸೂರ್ಯ ಹೇಳ್ತಾನೆ. ಮಾವ, ನಾನ್ ನೋಡಿದ ಹಾಗೆ ರೋಹಿಣಿ ಅವ್ರು ಎಲ್ಲೂ ಆಚೆಗೆ ಹೋಗ್ಲಿಲ್ಲ, ಮನೇಲೇ ಇರ್ತಾರೆ ಯಾವಾಗ್ಲೂ ಅಂತ ಶ್ರುತಿ ಹೇಳಿದಾಗ, ಇದನ್ನೆಲ್ಲ ಕೇಳಿ ರಂಗನಾಥ್ ಅವ್ರಿಗೆ ಇನ್ನೂ ಕೋಪ ಬರುತ್ತೆ. ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂತ ರಂಗನಾಥ್ ಅವ್ರು ಶಾಂತಿಗ್ ಬೈತಿರುವಾಗ, ಎಲ್ಲದನ್ನು ನೋಡ್ಕೊಂಡು ಹೇಗೆ ಆರಾಮಾಗಿ ನಿಂತಿದ್ದಾನೆ ನೋಡು ಅಂತ ಸೂರ್ಯ ಮನೋಜನು ಬೈತಿರ್ತಾನೆ.
ಆಗ ರೋಹಿಣಿ, ಸಾಕು ಸೂರ್ಯ ಅವ್ರೆ, ನನ್ ಮುಂದೆ ಅವ್ರಿಗೆ ಇನ್ನೇನು ಬೈಬೇಡಿ ಅಂತ ಹೇಳಿದಾಗ ರೋಹಿಣಿ ಅವ್ರೆ, ಅವ್ರು ಹೇಳ್ತಾ ಇರೋದು ನಿಮ್ಮೊಳ್ಳೇದಕ್ಕೆ ಅಲ್ವಾ, ನೀವೇ ಸ್ವಲ್ಪ ಯೋಚನೆ ಮಾಡಿ ಅಂತ ಮೀನಾ ಹೇಳ್ತಾಳೆ. ಆಗ ರೋಹಿಣಿ, ಏನ್ ಮೀನಾ ಅವ್ರೆ ಯೋಚನೆ ಮಾಡ್ಬೇಕಾಗಿರೋದು, ನೀವು ಮಗುನು ಚಿಪ್ತೀರಾ, ತೊಟ್ಲನ್ನು ತೂಗ್ತೀರಾ, ತುಂಬಾ ಚೆನ್ನಾಗಿದೆ ನೀವು ಮಾಡ್ತಿರೋದು, ಇದೆಲ್ಲ ನಡೆಯೋದಕ್ಕೆ ಕಾರಣನೇ ನೀವು ಅಂತ ರೋಹಿಣಿ ಹೇಳ್ತಿರುವಾಗ ಸೂರ್ಯ ಕೋಪದಿಂದ ರೋಹಿಣಿಯ ನೋಡ್ತಿರ್ತಾನೆ. ಆಗ ಮನೋಜ, ಹೌದು ಕಣೋ, ಇದೆಲ್ಲದಕ್ಕೂ ನೀನೇ ಕಾರಣ ಅಂತ ಹೇಳ್ತಿರುವಾಗ, ಓ ಹೌದಾ, ಅದ್ ಹೆಂಗಪ್ಪ ಅಂತ ಸೂರ್ಯ ಕೇಳ್ತಾನೆ. ಯಾವಾಗ ನೋಡಿದ್ರು ನಿನ್ಗೂ ನಿನ್ ಹೆಂಡತಿಗೂ ನಂಬಕ್ಕೆಲ್ಲ ಚಿಂತೆ ಅಲ್ಲ, ರೋಹಿಣಿ ಎಲ್ಲೋಗ್ತಾಳೆ, ಎಲ್ ಬರ್ತಾಳೆ, ಏನ್ ಮಾಡ್ತಾಳೆ, ಬರೀ ಇದನ್ನೇ ನೋಡ್ತಾ ಇದ್ಬಿಡ್ತೀರಲ್ಲ ಅಂತ ಮನೋಜ ರೇಗಾಡ್ತಿರ್ಬೇಕಾದ್ರೆ ಮನೋಜ, ಯಾಕೋ ಈ ರೀತಿ ಆಡ್ತಿದ್ಯಾ, ಅವ್ರಿಬ್ರು ಏನೋ ತಪ್ಪು ಮಾಡಿದ್ದಾರೆ, ರೋಹಿಣಿ ತುಂಬಾ ಸುಳ್ಳುಗಳನ್ನ ಹೇಳಿ ಎಷ್ಟೋ ರಹಸ್ಯಗಳನ್ನ ಮುಚ್ಚಿದ್ದಾಳೆ, ಇದೆಲ್ಲ ಗೊತ್ತಿದ್ದು ನೀನ್ ನಮ್ಮ ಹತ್ರ ಏನು ಹೇಳ್ದೆ ಸುಳ್ಳು ಹೇಳಿದ್ಯಾ, ಇದನ್ನೆಲ್ಲ ನೋಡ್ಕೊಂಡು ನಾವೆಲ್ಲರೂ ಸುಮ್ನೆ ಇರ್ಬೇಕು ಅಂತ ಹೇಳ್ತಿದ್ಯೇನೋ, ಅವ್ರಿಬ್ರು ಮನೇಲಿ ಜಗಳ ಆಗ್ಲಿ ಅಂತ ಹೇಳ್ತಾ ಇಲ್ಲ ಕಣೋ, ಅದ್ರಿಂದ ಅರ್ಥ ಮಾಡ್ಕೊಂಡು ಜೀವನ ಮಾಡಿ ಅಂತ ಹೇಳ್ತಾ ಇದಾರೆ ಅಷ್ಟೇನೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಶಾಂತಿ, ಅವ್ರಿಬ್ರು ಏನ್ ಮನ್ಸಲ್ಲಿ ಇಟ್ಕೊಂಡಿದ್ದೆಲ್ಲ ಮಾಡಿದ್ರು ಅಂತ ಗೊತ್ತಿಲ್ಲ, ಆದ್ರೆ ಈ ಗುಂಗ್ರಿ ಮಾತ್ರ ಯಾಕೆ ಈ ರೀತಿ ಮಾಡಿದ್ಲು ಅಂತ ಗೊತ್ತಾಗ್ಬೇಕಾಗಿತ್ತಲ್ವಾ, ನಿಜ ಗೊತ್ತಾಗ್ಲಿಲ್ಲ ಅಂದಿದ್ರೆ ನಾನ್ ಈಗ್ಲೂ ಮುಟ್ಟಾಳಿಯಾಗೆ ಇರ್ತಿದ್ದೆ ಅಂತ ಹೇಳ್ಕೊಂಡು ಶಾಂತಿ ಕೋಪ ಮಾಡ್ಕೋತಾಳೆ. ಅಮ್ಮ, ಇವಾಗ ಮುಗ್ದೋಗಿರೋದ್ರ ಬಗ್ಗೆ ಯಾಕಮ್ಮ ಮಾತಾಡ್ತಿದ್ಯಾ, ಇದ್ರ ಬಗ್ಗೆ ಮತ್ತೆ ಮಾತಾಡ್ಬಾರ್ದು ಅಂತ ಅಜ್ಜಿ ಹೋಗ್ಬೇಕಾದ್ರೆ ಹೇಳಿದಾರೆ ತಾನೆ ಅಂತ ರವಿ ಹೇಳ್ದಾಗ ಶಾಂತಿ ರವಿನೇ ಗುರಾಯಿಸ್ತಿರ್ತಾಳೆ. ಏ, ಅವಳು ಇಷ್ಟು ಮಾಡಿರೋದೇ ಸಾಕು ಕಣೋ, ಏನೋ ಅವಳೇ ದೊಡ್ಡದಾಗ ಅಂಗಡಿ ಇಟ್ಕೊಟ್ಟು ಮನೋಜನ್ನ ಬೆಳೆಯೋದಕ್ಕೆ ಇವಳೇ ಕಾರಣ ಅನ್ನೋ ರೀತಿ ಮಾತಾಡ್ತಿದ್ದೀರಲ್ಲ ಎಲ್ರು ಸೇರ್ಕೊಂಡು, ಯಾರ ಅವಶ್ಯಕತೆನೂ ಇಲ್ಲದೆ ನನ್ ಮಗ ದೊಡ್ಡ ವ್ಯಕ್ತಿ ಆಗ್ತಾನೆ, ದೊಡ್ಡ ವ್ಯಕ್ತಿಯಾಗಿ ಎಲ್ರ ಮುಂದೆನೂ ಬಂದ್ ನಿಲ್ತಾನೆ, ಬೇಕಿದ್ರೆ ನೋಡ್ತಾ ಇರಿ ಅಂತ ಹೇಳಿ, ಏ ಮನೋಜ ನೋಡಿದ್ಯೇನೋ ಎಲ್ರು ನಿನ್ನ ಯಾವ ರೀತಿ ನೋಡ್ತಾ ಇದಾರೆ ಅಂತ, ಅವಳೇ ನಿನ್ನ ಓನರ್ ಆಗಿ ಮಾಡಿದೀನಿ ಅಂತ ಎಷ್ಟು ಜಮದಿಂದ ನೋಡ್ತಾ ಇದಾರೆ ನೋಡು, ನಿನ್ಗೆ ಯಾರ್ ದಯಾ ದಾಕ್ಷಿಣ್ಯನೂ ಬೇಕಾಗಿಲ್ಲ ಕಣೋ, ಯಾವ್ದೇ ಕಾರಣಕ್ಕೂ ಇವಳನ್ನ ನಿನ್ ಅಂಗಡಿಗೆ ಸೇರ್ಸ್ಬಾರ್ದು, ಹಂಗೇನಾದ್ರೂ ನೀನ್ ಸೇರ್ಸ್ಕೊಂಡ್ರೆ ನೀನ್ ನನ್ನ ಅಮ್ಮ ಅಂತಾನೆ ಕರಿಬಾರ್ದು ಅಂತ ಶಾಂತಿ ಮನೋಜನ್ಗೆ ವಾರ್ನಿಂಗ್ ಕೊಡ್ತಾಳೆ. ಅದನ್ನ ಕೇಳಿ ಮನೆಯವ್ರಿಗೂ ಶಾಕ್ ಆಗುತ್ತೆ. ಆಗ ಮನೋಜ್ ಮತ್ತೆ ರೋಹಿಣಿ ಇಬ್ರು ಕೂಡ ಶಾಂತಿನೇ ನೋಡ್ತಾ ಇರ್ತಾರೆ. ನಂತರ ಮತ್ತೆ ಶಾಂತಿ, ಅಷ್ಟೇ ಅಲ್ಲ ಕಣೋ, ಆ ಗುಂಗ್ರಿ ಜೊತೆ ನೀನ್ ಯಾವ್ದೇ ಕಾರಣಕ್ಕೂ ಮಾತಾಡ್ಬಾರ್ದು, ಮಾತಾಡಿದ್ರೆ ನೀನ್ ನನ್ ಮಗ್ನೇ ಅಲ್ಲ, ನೀನು ನನ್ನ ಯಾವತ್ತೂ ಅಮ್ಮ ಅಂತ ಕರಿಬಾರ್ದು, ನನ್ನ ಹತ್ರ ಬರ್ಬಾರ್ದು ಅಂತ ಶಾಂತಿ ಹೇಳಿದಾಗ ಸರಿ ಆಯ್ತು ಅಮ್ಮ ಅಂತ ಮನೋಜ ಒಂದೇ ಸರಿ ಒಪ್ಕೊಬಿಡ್ತಾನೆ. ಅಬ್ಬ, ಮಗ ಅಂದ್ರೆ ಹೀಗೆ ಇರ್ಬೇಕು, ಸಕ್ಕರೆ ಹೇಳಿದ ತಕ್ಷಣನೇ ಸರಿ ಆಯ್ತು ಅಂತ ತಲೆ ಹೇಗ್ ಅಲ್ಲಾಡ್ಸಿದ್ದಾನೆ ನೋಡ್ದೇನಪ್ಪ ಅಂತ ಹೇಳಿ, ಲೋ ಪೆಂಗ್ಯ, ಒಬ್ಬ ಮನುಷ್ಯ ಅಂದ್ಮೇಲೆ ಅಪ್ಪ ಅಮ್ಮ ಅಣ್ಣ ತಂಗಿ ಹೆಂಡತಿ ಮಕ್ಳು ಈ ತರ ಎಲ್ಲಾ ಸಂಬಂಧಗಳು ಬೇಕ್ ಕಣೋ, ಅದೇ ರೀತಿನೇ ಎಲ್ರು ಅನ್ಕೊಳ್ಳೋದು. ಆದ್ರೆ ಇವ್ನ್ ನೋಡಪ್ಪ, ಒಂದ್ ಸ್ವಲ್ಪನೂ ಯೋಚನೆ ಮಾಡದೆ ಸಕ್ಕರೆ ಹೇಳಿದ ತಕ್ಷಣನೇ ಹೂ ಅಂತ ಒಪ್ಕೊಬಿಟ್ಟ, ಇವ್ನ ನಂಬ್ಕೊಂಡಿರೋರ್ ಗತಿ ಗೋವಿಂದ ಅಷ್ಟೇನೆ ಅಂತ ಸೂರ್ಯ ಹೇಳ್ತಿರೋವಾಗ, ಸೂರ್ಯ ಅವ್ರೆ, ನಾನ್ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ನಮ್ ವಿಷಯದಲ್ಲಿ ತಲೆ ಹಾಕ್ಬೇಡಿ ಅಂತ, ಅತ್ತೆ ಹೇಳೋ ಮಾತನ್ನ ಯಾವತ್ತೂ ಕೇಳ್ಬೇಡಿ ಅಂತ ನಾನ್ ಮನೋಜ್ಗೆ ಹೇಳಿಲ್ಲ, ಅದೇ ರೀತಿ ನಾನು ಅತ್ತೆ ಮಾತನ್ನ ಮೀರೋದಿಲ್ಲ, ಅವ್ರು ನನ್ಗೆ ಪರ್ಮಿಷನ್ ಕೊಟ್ಟಿರೋದಕ್ಕೆ ಖುಷಿ ಆಗ್ತಿದೆ ಅಂತ ರೋಹಿಣಿ ಹೇಳ್ತಿರೋವಾಗ, ರೋಹಿಣಿ ಅವ್ರೆ, ನಾವ್ ಕೆಲ್ಸಕ್ಕೆ ಹೋಗ್ಬೇಕಾ ಬೇಡ್ವಾ ಅನ್ನೋದನ್ನ ನಾವೇ ಡಿಸೈಡ್ ಮಾಡ್ಬೇಕು, ಅದನ್ನ ಬೇರೆಯವ್ರು ಡಿಸೈಡ್ ಮಾಡೋ ಹಾಗಿಲ್ಲ, ಅದು ನಮ್ ಪೇರೆಂಟ್ಸೇ ಆಗಿರ್ಬೋದು ಅಥವಾ ನಮ್ ಗಂಡನೇ ಆಗಿರ್ಬೋದು, ನಮ್ ಫ್ರೀಡಮ್ ನ ನಾವ್ ಬೇರೆಯವ್ರ ಕೈ ಕೊಟ್ರೆ ಯಾವಾಗ್ಲೂ ಅವ್ರು ಹೇಳೋ ತರಾನೇ ಕೇಳ್ಬೇಕಾಗುತ್ತೆ ನಾವು ಅಂತ ಶ್ರುತಿ ಹೇಳ್ತಾಳೆ. ಕರೆಕ್ಟ್ ಶ್ರುತಿ ಅವ್ರೆ, ಮೊದ್ಲು ನಾನು ಹೂ ಕಟ್ಟಿ ಮಾರ್ಬಾರ್ದು ಅಂತ ಅತ್ತೆ ಹೇಳ್ತಿದ್ರು, ಆದ್ರೆ ನಾನ್ ಯಾರ್ ಪರ್ಮಿಷನ್ ಕೇಳಿಲ್ಲ, ಯಾಕಂದ್ರೆ ನನ್ಗೆ ಯಾವಾಗ್ಲೂ ನನ್ ಗಂಡ ಮತ್ತೆ ನಮ್ಮ ಅವ್ವ ಇಬ್ರು ಸಪೋರ್ಟಿವ್ ಆಗಿದ್ರು, ನಮ್ ಸುತ್ತಮುತ್ತ ಇರೋರು ನಾವ್ ಕಾಣೋ ಕನ್ಸ್ಗೆ ಅಡ್ಡಿ ಆಗದೆ ಇದ್ರೆ ಸಾಕು ಅಂತ ಮೀನಾ ಹೇಳ್ತಾಳೆ. ಆಗ ರೋಹಿಣಿ, ಮೀನಾ ಅವ್ರೆ ನಿಮ್ ಒಪಿನಿಯನ್ ಯಾರು ಕೇಳಲಿಲ್ಲ, ಅತ್ತೆ ಏನ್ ಹೇಳ್ತಾರೋ ಅದನ್ನ ನಾನ್ ಕೇಳ್ತೀನಿ ಅಂತ ರೋಹಿಣಿ ಹೇಳ್ತಾಳೆ.
ಏನ್ ರೋಹಿಣಿ ಅವ್ರೆ ಈ ರೀತಿ ಹೇಳ್ತಿದ್ದೀರಾ? ನಾಳೆ ದಿವ್ಸ ಅತ್ತೆ ಏನಾದ್ರು ಹೋಗ್ಬೇಡ ಅಂತ ಹೇಳಿದ್ರೆ ನೀವ್ ಹೋಗೋದಿಲ್ವಾ? ಅಯ್ಯೋ ಹೋಗಿ ಹೋಗಿ ನಾನ್ ನಿಮ್ಮನ್ನ ಸಜೆಸ್ಟ್ ಮಾಡ್ಬಿಟ್ನಲ್ಲ, ಅಕಸ್ಮಾತ್ ಏನಾದ್ರು ನಾನು ಓಕೆ ಅಂತ ಹೇಳಿ ನೀವ್ ಹೋಗೋದಿಲ್ಲ ಅಂತ ಏನಾದ್ರು ಹೇಳ್ಬಿಟ್ಟಿದ್ರೆ ನಾನ್ ಏನ್ ಮಾಡ್ಬೇಕಾಗಿತ್ತು ಹೇಳಿ ಅಂತ ಶ್ರುತಿ ರೋಹಿಣಿಯನ್ನ ಪ್ರಶ್ನೆ ಮಾಡ್ತಾಳೆ. ಆ ತರ ಏನು ಆಗೋದಿಲ್ಲ, ಆಗೋದಕ್ ನಾನ್ ಬಿಡೋದು ಇಲ್ಲ ಶ್ರುತಿ, ನೀವ್ ಅವ್ರ ಕಾಂಟ್ಯಾಕ್ಟ್ ನ ನನ್ ಕಳಿಸಿ, ನಾನು ಅದನ್ನೆಲ್ಲ ನೋಡ್ಕೋತೀನಿ ಅಂತ ರೋಹಿಣಿ ಹೇಳ್ತಾಳೆ. ಹಾಗೆ ರೋಹಿಣಿ ಶಾಂತಿಗೆ thanks ಅತ್ತೆ ಅಂತ ಹೇಳಿದಾಗ ಶಾಂತಿ ಕೋಪ ಮಾಡ್ಕೊಂಡು ಅಲ್ಲಿಂದ ಎದ್ದೋಗ್ಬಿಡ್ತಾಳೆ. ಆಗ ಶ್ರುತಿ ಮೀನಾ ಹತ್ರ ಬಂದು, ಅಲ್ಲ ಮೀನಾ ಅವ್ರೇ, ಇವ್ರಿಗೆ ವರ್ಕ್ ಕೊಟ್ಟಿದ್ದು ನಾನು, ನನಗ್ thanks ಹೇಳ್ದೆ ಅತ್ತೆಗೆ thanks ಹೇಳ್ತಿದ್ದಾರಲ್ಲ ಅಂತ ಶ್ರುತಿ ಹೇಳ್ತಿರುವಾಗ, ಅಯ್ಯೋ ಮೈಕು, ಆ ಪೌಡರ್ ಇನ್ನೇನ್ ಮಾಡುತ್ತೆ ಹೇಳು, ಈಗ ಆ ಪೌಡರ್ ಜುಟ್ಟು ಸಕ್ಕರೆ ಕೈಯಲ್ಲಿದೆ, ಆ ಅಮ್ಮನ್ಗೆ ಬೇರೆ ದಾರಿನೇ ಇಲ್ಲ, ಸಕ್ಕರೆ ಏನ್ ಹೇಳ್ತಾರೋ ಅದೇ ರೀತಿನೇ ಕೇಳ್ಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ಅದನ್ನ ಕೇಳಿ ರಂಗನಾಥ್ ಅವ್ರು ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಕನಕ ಮಾತ್ರೆಗಳನ್ನೆಲ್ಲ ತಗೊಂಡು ಅರುಣ್ ಮನೆಗ್ ಹೋಗಿ ಅವ್ರ ಅಮ್ಮನ್ ಕೈ ಕೊಡ್ತಾಳೆ. ಅಷ್ಟರಲ್ಲಿ ಅರುಣ್ ಬಂದು, ಇವಾಗ ಬಂದ ಕನಕ ಅಂತ ಕೇಳಿದಾಗ, ಸರಿ ಕನಕ ನೀವು ಕುತ್ಕೊಂಡ್ ಮಾತಾಡ್ತಾ ಇರಿ, ನನಗ್ ಸ್ವಲ್ಪ ಕೆಲ್ಸ ಇದೆ ಅಂತ ಹೇಳಿ ಅರುಣ್ ಅಮ್ಮ ಹೇಳ್ತಾರೆ. ನೀವೇ ಎಲ್ಲ ಕೆಲ್ಸ ಮಾಡ್ತೀರಾ ಆಂಟಿ ಅಂತ ಕನಕ ಕೇಳಿದಾಗ, ಹೌದಮ್ಮ ಬೇರೆ ಯಾರಿದ್ದಾರೆ ಹೇಳು, ಅದಕ್ಕೆ ಇವ್ನ್ಗೆ ಹೇಳ್ತಾನೆ ಇದ್ದೀನಿ ಆದಷ್ಟು ಬೇಗ ಮದ್ವೆ ಮಾಡ್ಕೊಳ್ಳೋ ಅಂತ, ಆದ್ರೆ ಇವ್ನ್ ಉತ್ತರನೇ ಕೊಡ್ತಿಲ್ಲ ಅಂತ ಅರುಣ್ ಅವ್ರಮ್ಮ ಹೇಳ್ತಿರ್ತಾರೆ. ಆಗ ಅರುಣ್ ಏನ್ ಮಾಡೋದು, ನನ್ಗೆ ಇನ್ನು ಉತ್ತರ ಬಂದಿಲ್ಲ, ನಾನ್ ಹೇಗ್ ಉತ್ತರ ಕೊಡ್ಲಮ್ಮ ಅಂತ ಅರುಣ್ ಕನಕನ್ ನೋಡ್ಕೊಂಡ್ ಹೇಳ್ತಿರ್ತಾನೆ. ಏನೋ ಹೇಳ್ತಿದ್ಯಾ ಅಂತ ಅರುಣ್ ಅವ್ರಮ್ಮ ಕೇಳಿದಾಗ, ಏನಿಲ್ಲಮ್ಮ ಇವಾಗ ಯಾಕೆ ಅದ್ರ ಬಗ್ಗೆ ಎಲ್ಲ ಮಾತು ಅಂತ ಹೇಳ್ದೆ ಅಂತ ಅರುಣ್ ಹೇಳ್ತಾನೆ. ನಾನ್ ಯಾವಾಗ ಕೇಳಿದ್ರು ನೀನ್ ಇದನ್ನೇ ಹೇಳು ನೋಡಮ್ಮ, ಟೈಮ್ ಕರೆಕ್ಟ್ ಆಗಿ ಮದ್ವೆ ಮಾಡ್ಕೊ ಅಂತಂದ್ರೆ ಕೇಳ್ತಾನೆ ಇಲ್ಲ ಇವನು, ನೀನಾದ್ರೂ ಸ್ವಲ್ಪ ಇವ್ನಿಗೆ ಬುದ್ಧಿ ಹೇಳಮ್ಮ ಅಂತ ಅರುಣ್ ಅವ್ರಮ್ಮ ಕನಕನ್ ಕೇಳ್ತಾರೆ. ಹೂ ಅಂತ ಹೇಳೋದಕ್ಕೋಸ್ಕರನೇ ಅಲ್ವೇ ನಮ್ಮ ವೇಟ್ ಮಾಡ್ತಿರೋದು ಅಂತ ಅರುಣ್ ಹೇಳ್ದಾಗ ಕನಕ ಅರುಣ್ ಮುಖನೇ ನೋಡ್ತಿರ್ತಾಳೆ. ಏನೋ ಹೇಳ್ತಿದ್ಯಾ, ನನ್ಗಂತೂ ಒಂದು ಅರ್ಥ ಆಗ್ತಿಲ್ಲ ಅಂತ ಅರುಣ್ ಅವ್ರಮ್ಮ ಹೇಳ್ತಿರ್ಬೇಕಾದ್ರೆ, ಅಮ್ಮ ಅದೆಲ್ಲ ಬಿಡು, ಕನಕನ್ಗೆ ಟೀ ಕಾಫಿ ಏನಾದ್ರು ಕೊಡಮ್ಮ ಅಂತ ಅರುಣ್ ಹೇಳ್ತಾನೆ. ಛೇ ಮರ್ತೇ ಹೋಯ್ತು ಕಣೋ ಕನಕ, ನಿನ್ಗೇನಮ್ಮ ಬೇಕು ಅಂತ ಅರುಣ್ ಅವ್ರಮ್ಮ ಕೇಳ್ದಾಗ, ಅಯ್ಯೋ ಆಂಟಿ ಅದೆಲ್ಲ ಏನು ಬೇಡ ಅಂತ ಕನಕ ಹೇಳ್ತಾಳೆ. ನೀನ್ ಯಾವಾಗ ಬಂದ್ರು ಇದನ್ನೇ ಹೇಳ್ತಿರ್ತೀಯಮ್ಮ, ನೀನ್ ಕೂತ್ಕೋ, ನಾನು ಹೋಗಿ ಕಾಫಿ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಅರುಣ್ ಅವ್ರಮ್ಮ ಕಿಚನ್ಗೆ ಹೋಗ್ತಾರೆ. ಅವ್ರಮ್ಮ ಹೋಗ್ತಿದ್ದಂಗೆನೆ ಅರುಣ್ ಕನಕನ್ ಪಕ್ಕ ಬಂದ್ ಕೂತ್ಕೊಂಡು, ನೋಡ್ದ ಕನಕ ಅಮ್ಮ ಏನ್ ಹೇಳ್ತಿದ್ದಾರೆ ಅಂತ, ಏನ್ ಉತ್ತರ ಹೇಳಿ ಹೇಳು ಅಂತ ಅರುಣ್ ಕೇಳ್ದಾಗ, ನನ್ನನ್ ಕೇಳಿದ್ರೆ ನಾನೇನ್ ಹೇಳಿ ಅಂತ ಕನಕ ಕೇಳ್ತಾಳೆ. ನಿನ್ನನ್ ಕೇಳ್ದೆ ನಾನ್ ಬೇರೆ ಯಾರನ್ನ ಕೇಳ್ಬೇಕು ಕನಕ, ನೀನ್ ಮಾತ್ರ ಯಾವಾಗ್ಲೂ ನಮ್ ಮನೆಗ್ ಬರ್ತಾನೆ ಇರ್ತೀಯಾ, ನಾನ್ ಯಾವಾಗ ನಿಮ್ ಮನೆಗ್ ಬರೋದು ಅಂತ ಅರುಣ್ ಕೇಳ್ತಾನೆ. ನಾನೇ ನಿಮ್ಮ ಹತ್ರ ಹೇಳ್ತೀನಿ ಅಂತ ಕನಕ ಹೇಳ್ದಾಗ, ಏನಿದು ಕನಕ, ಎಷ್ಟ್ ದಿವ್ಸ ಅಂತ ಇದನ್ನೇ ಹೇಳ್ತಾ ಇರ್ತೀಯ ಹೇಳು, ಫೈನಲ್ ರಿಸಲ್ಟ್ ಯಾವಾಗ ಕೊಡ್ತೀಯ ಹೇಳು ಅಂತ ಅರುಣ್ ಕೇಳ್ತಾನೆ. ಇದುವರೆಗೂ ನೀವು ಪ್ರಾಕ್ಟಿಕಲ್ ಎಕ್ಸಾಮ್ ನ ಕ್ಲಿಯರ್ ಮಾಡಿದ್ದೀರಾ ಅಷ್ಟೇನೆ, ಇನ್ ಮುಂದೆ ತಾನೇ ಇರೋದು ಫೈನಲ್ ಎಕ್ಸಾಮ್ ಅಂತ ಕನಕ ಹೇಳ್ದಾಗ, ಸರಿ ಹೋಯ್ತು, ಈ ಮಾಮೂಲಿ ಎಕ್ಸಾಮ್ ಬೇಕಾದ್ರೆ ಪಾಸ್ ಮಾಡ್ಬಿಡ್ಬೋದು, ಆದ್ರೆ ನೀನ್ ಕೂಡ ಎಕ್ಸಾಮ್ ನ ಪಾಸ್ ಮಾಡೋದು ಕಷ್ಟ ಆಗ್ತಿದೆ ಅಂತ ಅರುಣ್ ಹೇಳ್ತಿರ್ಬೇಕಾದ್ರೆ, ಅದು ಹಾಗೇನೆ ಇನ್ನು ಸ್ವಲ್ಪ ದಿವಸ ವೇಟ್ ಮಾಡಿ ಅಂತ ಕನಕ ಹೇಳ್ತಿರ್ತಾಳೆ. ಸರಿ ಆಯ್ತು, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಅರುಣ್ ಅಲ್ಲಿಂದ ಹೊರಟೋಗ್ತಾನೆ. ಅಷ್ಟರಲ್ಲಿ ಅರುಣ್ ಅವ್ರಮ್ಮ ಕನಕನ್ಗೆ ಕಾಫಿ ತಂದು ಕೊಡ್ತಾರೆ. ಹಾಗೆ ಅರುಣ್ ರೂಮ್ಗೆ ಅವ್ರಮ್ಮ ಹೋಗಿ, ಏನೋ ಮದ್ವೆ ವಿಷಯ ಮಾತಾಡ್ಲಾ ಅಂತ ಅರುಣ್ ಅವ್ರಮ್ಮ ಹೇಳ್ದಾಗ, ಅಮ್ಮ ನಿನ್ ಹತ್ರ ಈ ವಿಷಯ ಹೇಳಿದ್ದೀನಿ ಅಂತ ಅವಳ ಮುಂದೆ ಬಾಯ್ ಬಿಟ್ಬಿಡ್ಬೇಡ, ಆಮೇಲೆ ಅದಕ್ ಬೇರೆ ಅವಳು ಬೈತಾಳೆ, ಅವಳೇ ಟೈಮ್ ನೋಡಿ ಮಾತಾಡ್ತೀನಿ ಅಂತ ಹೇಳಿದಾಳ್ ತಾನೆ, ನಾವೇನಾದ್ರೂ ಅರ್ಜೆಂಟ್ ಮಾಡಿದ್ವಿ ಅಂತಂದ್ರೆ ಅವಳಿಗೆ ತೊಂದ್ರೆ ಆಗುತ್ತೆ, ಆಮೇಲೆ ಇಲ್ಲಿಗೆ ಬರೋದನ್ನ ನಿಲ್ಲಿಸ್ಬಿಡ್ತಾಳಮ್ಮ ಅಂತ ಅರುಣ್ ಹೇಳ್ತಿರೋವಾಗ, ಹೌದು ಕಣೋ, ಅದು ನಿಜಾನೇ. ಆಗಾಗ ಬಂದು ನನ್ನ ಆರೋಗ್ಯನ ವಿಚಾರಿಸ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ತಿರ್ತಾಳೆ. ನಾನ್ ಚೆನ್ನಾಗ್ ನೋಡ್ಕೊತಾಳ್ ಕಣೋ ಅವಳು, ಒಳ್ಳೆ ಹುಡ್ಗಿ ಕಣೋ ಕನಕ. ಆ ಹುಡ್ಗಿ ಏನಾದ್ರು ನನ್ ಸೊಸೆಯಾಗಿ ಬಂದ್ರೆ ನಾನ್ ತುಂಬಾ ಖುಷಿಯಾಗಿರ್ತೀನಿ ಕಣೋ, ಆ ದೇವ್ರೇ ಕೊಟ್ಟಿರೋ ವರ ಅಂತ ಅವಳನ್ನ ನಾನು ನನ್ ಮಗಳಾಗ್ ನೋಡ್ಕೋತೀನಿ ಕಣೋ ಅಂತ ಅರುಣ್ ಅವ್ರ ಅಮ್ಮ ಹೇಳ್ತಿರುವಾಗ, ಅಮ್ಮ ಆಸೆನ್ ಸ್ವಲ್ಪ ಕಟ್ಟಿಟ್ಕೊಳಮ್ಮ, ಅಕಸ್ಮಾತ್ ನೀನೇನಾದ್ರೂ ಇದನ್ನ ಇವಾಗ್ಲೇ ಹೋಗಿ ಹೇಳ್ಬಿಟ್ಟೆ ಅಂತಂದ್ರೆ ಅಷ್ಟೇ ನನ್ ಕತೆ ಅಂತ ಅರುಣ್ ಹೇಳ್ತಿರ್ತಾನೆ. ಏ ಸುಮ್ನೆ ಇರೋ, ಇವಳನ್ನ ಮೊದಲನೇ ಸಲ ನೋಡ್ದಾಗ್ಲೇ ಇವಳು ನನ್ ಸೊಸೆಯಾಗಿ ಬಂದ್ರೆ ಎಷ್ಟ್ ಚೆನ್ನಾಗಿರುತ್ತೆ ಅಂತ ನನ್ಗೆ ಅನಿಸ್ತಿತ್ತು, ನೋಡ್ದ ಅದೇ ಇವಾಗ ನಡೀತಿದೆ. ಆದ್ರೆ ನಿನ್ ತರ ಯಾವಾಗ್ಲೂ ಸಿಡ್ತಾ ಇರೋ ಹುಡ್ಗನ್ಗೆ ಈ ಹುಡ್ಗಿ ಇಷ್ಟ ಆಗಿದ್ದಾಳೆ ಅಂತಂದ್ರೆ ಅವಳು ಸ್ಪೆಷಲ್ ಅಂತಾನೆ ಅರ್ಥ ಅಲ್ವಾ ಅಂತ ಅರುಣಮ್ಮ ಹೇಳ್ತಿರ್ಬೇಕಾದ್ರೆ, ಹಾ ಸರಿ ಆಯ್ತು, ಹಾಗಂತ ಹೋಗಿ ನೀನ್ ಅವ್ಳ ಹತ್ರ ಎಲ್ಲಾ ವಿಷಯನೂ ಹೇಳ್ಬಿಟ್ಬೇಡ, ಅವಾಗ ಅವಾಗ ಅವಳು ನನ್ಗೆ ಟೆಸ್ಟ್ ಇಡ್ತಾನೆ ಇರ್ತಾಳೆ, ಆಮೇಲೆ ಸಿಕ್ಕಾಕೊಂಡ್ರೆ ಕಷ್ಟ. ಸರಿ ನೀ ಹೋಗಿ ಅವಳ ಹತ್ರ ಮಾತಾಡ್ತಾ ಇರು, ನಾವಿಬ್ರು ಈ ರೀತಿ ಒಂಟಿಯಾಗಿ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡು ಬೇರೆ ರೀತಿ ಅರ್ಥ ಮಾಡ್ಕೊಂಡ್ರೆ ಕಷ್ಟ ಅಂತ ಅರುಣ್ ಹೇಳ್ತಾನೆ. ಓ ಆಗ್ಲೇ ನಿನ್ ಹೆಂಡತಿಯಾಗಿ ಬರೋಳ್ ಬಗ್ಗೆ ಭಯ ಶುರುವಾಗಿದ್ಯಾ, ನಿನ್ನ ಸರಿಯಾಗಿರೋ ಹುಡುಗಿನೇ ಸಿಕ್ಕಿದಾಳ್ ಬಿಡು, ಹಾಗಿದ್ರೆ ಏನು ಕೇಳ್ಬೇಡ ಅಂತ ಹೇಳ್ತಿದ್ಯಾ ಅಂತ ಅರುಣ್ ಅವ್ರ ಅಮ್ಮ ಹೇಳ್ದಾಗ, ಅಮ್ಮ ಅದನ್ನ ಆಮೇಲೆ ನೋಡ್ಕೊಳ್ಳೋಣ, ಅವಳೇ ಹೇಳ್ತೀನಿ ಅಂತ ಹೇಳಿದಾಳಲ್ಲ, ನೋಡೋಣ ಬಿಡು ಅಂತ ಅರುಣ್ ಹೇಳ್ತಾನೆ. ಸರಿ ಆಯ್ತು ಕಣಪ್ಪ, ನಾನೇನು ಕೇಳಲ್ಲ ಅಂತ ಹೇಳಿ ಅರುಣ್ ಅವ್ರಮ್ಮ ರೂಮಿಂದ ಆಚೆ ಹೋಗ್ತಾರೆ. ನಂತರ ಅರುಣ್ ಕನಕನ್ನ ಡ್ರಾಪ್ ಮಾಡೋದಕ್ಕೆ ಅಂತ ಗಾಡಿಲಿ ಕೂರ್ಸ್ಕೊಂಡ್ ಬರ್ತಿರ್ತಾನೆ. ಕನಕ ನೀನ್ ಹೆಲ್ಮೆಟ್ ಹಾಕಿಲ್ಲ, ಇದು ತಪ್ಪು, ರೂಲ್ಸ್ ಪ್ರಕಾರ ಇದೆಲ್ಲ ಸರಿ ಇಲ್ಲ ಅಂತ ಅರುಣ್ ಹೇಳ್ತಿರುವಾಗ, ಇಷ್ಟೊತ್ಕೆಲ್ಲ ನಿಮ್ ಕಡೆಯವರು ಹೊರಟೋಗ್ತಾರೆ, ಯಾರು ನೋಡೋದಿಲ್ಲ ಬಿಡಿ ಅಂತ ಕನಕ ಹೇಳ್ತಾಳೆ. ಆದ್ರೂ ರೂಲ್ಸ್ ನ ಫಾಲೋ ಮಾಡ್ಬೇಕು, ಯಾರಿರ್ಲಿ ಇಲ್ದೆ ಹೋಗ್ಲಿ, ರೂಲ್ಸ್ ಪ್ರಕಾರ ನಾವಿರ್ಲೇಬೇಕು ಕನಕ ಅಂತ ಅರುಣ್ ಹೇಳ್ತಿರುವಾಗ, ಹೌದ್ ಹೌದು ನಿಮ್ಗೆ ರೂಲ್ಸೇ ಹೆಚ್ಚಲ್ವಾ, ಎಷ್ಟೇ ಆದ್ರೂ ನೀವು ನನ್ನ ಹತ್ರನೇ ಫೈನ್ ಕಟ್ಟಿಸ್ಕೊಂಡ್ರಲ್ವಾ ಅಂತ ಕನಕ ಹೇಳ್ತಿರ್ತಾಳೆ. ಅದ್ ಹಂಗಲ್ಲ ಕನಕ, ನಾವ್ ಮಾಡೋ ಕೆಲ್ಸಕ್ಕೆ ನಾವ್ ಕರೆಕ್ಟ್ ಆಗಿರ್ಬೇಕಲ್ವಾ ಅಂತ ಅರುಣ್ ಹೇಳ್ದಾಗ, ನೀವು ಕರೆಕ್ಟ್ ಆಗಿಲ್ಲ, ಓವರ್ ಕರೆಕ್ಟ್ ಆಗಿದ್ದೀರಾ ಅಂತ ಕನಕ ಹೇಳ್ತಾಳೆ. ಯಾಕೆ ಆತರ ಇರೋದು ತಪ್ಪ ಅಂತ ಅರುಣ್ ಕೇಳಿದಾಗ, ತಪ್ಪೇನಿಲ್ಲ, ಆದ್ರೆ ಇಷ್ಟಪಟ್ಟಿರೋರ್ಗೋಸ್ಕರ ಸ್ವಲ್ಪನಾದ್ರೂ ರೂಲ್ಸ್ ಬ್ರೇಕ್ ಮಾಡ್ಬೋದಲ್ವಾ ಅಂತ ಕನಕ ಕೇಳ್ತಾಳೆ. ಯಾರೇ ಆಗಿದ್ರು ನಾನು ಇದೇ ರೀತಿನೇ ಇರೋದು ಅಂತ ಅರುಣ್ ಹೇಳ್ತಾನೆ. ಹಾ ಸರಿ ಸರಿ ಆಯ್ತು, ಹಾಗಂತ ಗಾಡಿಲಿ ಹೋಗ್ಬೇಕಾದ್ರೆ ಮಾತಾಡ್ಬಾರ್ದು ಅಂತ ಏನು ರೂಲ್ಸ್ ಇಲ್ಲ ತಾನೆ ಅಂತ ಕನಕ ಹೇಳ್ದಾಗ, ಆ ತರ ಎಲ್ಲ ಏನು ಇಲ್ಲ, ನೀನ್ ಮಾತಾಡ್ಬೋದು ಅಂತ ಅರುಣ್ ಹೇಳ್ತಾನೆ. ಹಾಗೆ ಇಬ್ರು ಮಾತಾಡ್ಕೊಂಡ್ ಬರ್ತಿರ್ಬೇಕಾದ್ರೆ ಅದನ್ನ ಮೀನಾ ನೋಡ್ಬಿಡ್ತಾಳೆ. ಏನಿದು ನಮ್ ಕನಕನ್ ತರ ಇದ್ದಾಳಲ್ಲ, ಯಾರ್ ಜೊತೆ ಅವಳು ಬೈಕಲ್ಲಿ ಹೋಗ್ತಾ ಇರೋದು ಅಂತ ಮೀನಾ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಸೂರ್ಯ ಮತ್ತೆ ಚೇತನ್ನ ಕರ್ಕೊಂಡು ಸಂತು ಟ್ರೀಟ್ ಕೊಡ್ಸೋದಕ್ಕೆ ಅಂತ ಬಂದಿರ್ತಾನೆ. ಅಣ್ಣ ಏನೇನ್ ಬೇಕು ಅಂತ ಎಲ್ಲ ಆರ್ಡರ್ ಮಾಡೋಣ, ಅದಕ್ ನಾನೇ ಪೇ ಮಾಡ್ತೀನಿ ಅಂತ ಸಂತು ಹೇಳ್ತಿರ್ತಾನೆ. ಏನೋ ಸಂತು ಇಷ್ಟೊಂದೆಲ್ಲ ಟ್ರೀಟ್ ಕೊಡಿಸ್ತಿದ್ಯಲ್ಲ, ಮದ್ವೆ ಟ್ರೀಟ್ ನ ಯಾವಾಗಪ್ಪ ಕೊಡಿಸ್ತೀಯ ಅಂತ ಚೇತನ್ ಕೇಳಿದಾಗ, ಹೌದ್ ಹೌದು ಎಲ್ಲ ಒಪ್ಪಿಗೆ ಆದ್ಮೇಲೆ ತಕ್ಷಣ ಜಲ್ದಿ ಜಲ್ದಿ ಮದ್ವೆ ಎಲ್ಲ ಮುಗಿಸ್ಕೊಂಡ್ಬಿಡ್ಬೇಕು ಕಣೋ ಅಂತ ಸೂರ್ಯ ಹೇಳ್ತಿರ್ತಾನೆ. ಅದು ಅಣ್ಣ ಮದ್ವೆಗೆಲ್ಲ ಸ್ವಲ್ಪ ಪ್ಲಾನ್ ಮಾಡ್ಕೋಬೇಕಾಗಿತ್ತು ಅಂತ ಸಂತು ಹೇಳಿದಾಗ, ಮದ್ವೆ ಆದ್ಮೇಲೆ ಪ್ಲಾನ್ ಗಳೆಲ್ಲ ಇದ್ದಿದೆ ಕಣೋ, ನೋಡು ಹೂವಿನ ಡೆಕೋರೇಷನ್ ಎಲ್ಲ ನನ್ನ ಹೆಂಡತಿನೇ ನೋಡ್ಕೋತಾಳೆ, ಇನ್ನು ಟ್ರಾವೆಲ್ಸ್ ಗಿವೆಲ್ಸ್ ಎಲ್ಲ ಇದನ್ನೆಲ್ಲ ನಾವು ನೋಡ್ಕೋತೀವಿ, ಊಟಕ್ಕೆಲ್ಲ ಯಾರನ್ನಾದ್ರೂ ಗೊತ್ತಿರೋರ್ನ ನೋಡ್ಕೊಂಡ್ರೆ ಆಯ್ತು ಬಿಡು ಅಂತ ಸೂರ್ಯ ಹೇಳ್ತಿರ್ತಾನೆ. ಅದು ಹಂಗಲ್ಲ ಅಣ್ಣ, ಮದ್ವೆ ಆದ್ಮೇಲೆ ನನ್ಗೆ ಮತ್ತೆ ನನ್ನ ಹೆಂಡತಿಗೆ ಚಿಕ್ಕದಾಗ ಒಂದ್ ಮನೆ ಬೇಕು, ಯಾಕಂದ್ರೆ ನಾನು ಇವಾಗ ಇರೋದು ನಮ್ಮ ಅಣ್ಣನ ಮನೆಯಲ್ಲಿ, ಅವ್ರಿಗೆ ಯಾಕೆ ತೊಂದ್ರೆ ಹೇಳು, ಮನೆ ಇದ್ರೆ ನಮ್ಗೂ ಮುಂದೆ ಒಂದ್ ಸೇಫ್ಟಿ ಅಂತ ಇರುತ್ತಲ್ವೇನಣ್ಣ ಅಂತ ಸಂತು ಹೇಳಿದಾಗ, ನೀನೇ ಚೆನ್ನಾಗ್ ಸಂಪಾದನೆ ಮಾಡ್ತಿದ್ಯಲ್ಲೋ, ಇನ್ಯಾಕೋ ತೊಂದ್ರೆ ತಗೋತೀಯ ಅಂತ ಸೂರ್ಯ ಕೇಳ್ತಾನೆ. ಅದ್ ಹಂಗಲ್ಲ ಅಣ್ಣ, ಮಾಡ್ತಾ ಇರೋದು IT ಕೆಲ್ಸ ಅಲ್ವಾ, ಯಾವಾಗ ಬೇಕಾದ್ರೂ ಕೆಲ್ಸ ಹೋಗ್ಬೋದು, ಕೆಲ್ಸದ ಮೇಲೆ ಯಾವ ಗ್ಯಾರಂಟಿನೂ ಇರೋದಿಲ್ಲ ಅಣ್ಣ, ಸ್ವಂತವಾಗಿ ಮನೆ ಇದ್ರೆ ಬಾಡಿಗೆ ದುಡ್ಡಾದ್ರೂ ಉಳಿಯುತ್ತಲ್ವಾ ಅಣ್ಣ ಅಂತ ಸಂತು ಹೇಳ್ತಿರುವಾಗ, ನೋಡ್ದೇನೋ ಚೇತ ಈ ವಯಸ್ಸಲ್ಲಿ ನಿಮ್ಗೆ ಎಷ್ಟೊಂದು ಬುದ್ಧಿ ಇದೆ ಅಂತ ಹೇಳಿ, ನಿನ್ ವಯಸ್ಸಲ್ಲೆಲ್ಲ ನಮ್ಗೆ ಇದೆಲ್ಲ ಗೊತ್ತೇ ಇರ್ಲಿಲ್ಲ ಕಣೋ ಅಂತ ಸೂರ್ಯ ಹೇಳ್ತಾನೆ.
ಯಾರಿಗೋ ಸೂರ್ಯ ನಿನ್ಗ ಅಂತ ಚೇತನ್ ಕೇಳಿದಾಗ, ಹೌದು ಕಣೋ, ಇಷ್ಟೊಂದು ಬುದ್ಧಿ ಎಲ್ಲಿತ್ತು ಹೇಳು, ನನ್ ಪಾಡಿಗೆ ನಾನು ಎಣ್ಣೆ ಹೊಡೆದು ಎಲ್ ಪೊಲೀಸರ ಕೈಗೆ ಸಿಕ್ಕಾಕೋತೀನೋ ಏನೋ ಅಂತ ಮಂಟಕ್ಕೋದೆ. ಅಲ್ಲಿ ನೋಡಿದ್ರೆ ನೀನೇ ಮದ್ವೆ ಗಂಟು ಬಟ್ಟೆ ಚೇಂಜ್ ಮಾಡ್ಕೊ ಬಾ ಅಂತ ಹೇಳಿ ಟಕ್ ಅಂತ ಮದ್ವೆ ಮಾಡ್ಬಿಟ್ರು. ಆದ್ರೆ ಈಗಿನ ಕಾಲದ ಹುಡುಗರ್ನೆಲ್ಲ ನೋಡು ಎಷ್ಟೊಂದು ಹುಷಾರಾಗಿದ್ದಾರೆ ಅಂತ ಹೇಳಿ, ಲೋ ಸಂತು, ನೀನ್ ಯೋಚನೆ ಮಾಡಿರೋದು ಕರೆಕ್ಟ್ ಆಗೇ ಇದೆ ಕಣೋ, ನಮ್ಗೆ ಅಂತ ಒಂದ್ ಮನೆ ಇರ್ಲೇಬೇಕು. ಈಗ ನೋಡು ನಮ್ಗೆ ಅಂತ ಸಪರೇಟ್ ಆಗಿ ರೂಮ್ ಇಲ್ದೆ ನಾನು ನನ್ನ ಹೆಂಡತಿ ಇಬ್ರು ಕೂಡ ಕಷ್ಟಪಟ್ಟು ದುಡ್ಡನ್ನು ಕೂಡಿಡ್ತಾ ಇದೀವಿ. ಆದ್ರೆ ನೀನು ಮುಂದೆ ಮದ್ವೆ ಆಗಿ ಬರೋಳಗೆ ಸೇಫ್ಟಿ ಇರ್ಬೇಕು ಅಂತ ಈಗ್ಲೇ ಮನೆ ಹುಡುಕ್ತಾ ಇದ್ಯಾ, ಇದಕ್ಕಾದ್ರೂ ನಿನ್ನ ಹೊಗಳಲೇಬೇಕು ಕಣೋ ಅಂತ ಹೇಳಿ ಸೂರ್ಯ ಸಂತೂನ ಹೊಗಳ್ತಿರ್ತಾನೆ. ಈ ಕಡೆ ಕನಕ ಅರುಣ್ ಬೈಕ್ ನ ನಿಲ್ಸಿ ಒಂದ್ ಜಾಗದಲ್ಲಿ ನಿಲ್ಕೊಂಡು, ನಾನು ಇಲ್ಲಿಂದಾನೆ ಮನೆಗೆ ಹೋಗ್ತೀನಿ, ನೀವು ಹೋಗಿ ಅಂತ ಅರುಣ್ ಅಲ್ಲಿಂದ ಕಳ್ಸ್ಬಿಡ್ತಾಳೆ. ಅಷ್ಟರಲ್ಲಿ ಸೂರ್ಯ ಅವಳನ್ನ ನೋಡ್ಬಿಡ್ತಾನೆ. ಕನಕ ನೀನೇನ್ ಮಾಡ್ತಿದ್ಯಾ ಇಲ್ಲಿ ಅಂತ ಸೂರ್ಯ ಕೇಳಿದಾಗ, ಇಲ್ಲ ಬಾಬಾ ಅದು ಡ್ಯೂಟಿ ಮುಗೀತು ಮನೆಗೆ ಹೋಗ್ತಾ ಇದೀನಿ ಅಂತ ಕನಕ ಹೇಳ್ತಾಳೆ. ಅಲ್ಲ ಮನೆ ಹತ್ರನೇ ಬಸ್ ಸ್ಟಾಪ್ ಇಟ್ಕೊಂಡು ನೀನ್ ಯಾಕೆ ಇಲ್ಲಿದೆ ಅಂತ ಸೂರ್ಯ ಕೇಳಿದಾಗ, ಅದು ಬಾಬಾ ನನ್ ಫ್ರೆಂಡು ಗಾಡಿ ಕರ್ಕೊಂಡ್ ಬಂದ್ಬಿಟ್ಲು, ಅದಕ್ಕೆ ಇಲ್ಲಿಂದ ಹೋಗ್ತಾ ಇದೀನಿ ಅಂತ ಕನಕ ಹೇಳ್ತಾಳೆ. ಯಾಕೆ ನಿನ್ ಫ್ರೆಂಡ್ಗೆ ಮನೆಗ್ ಬಂದ್ಬಿಟ್ಟು ಹೋಗೋದಕ್ಕೆ ಆಗ್ಲಿಲ್ವಂತ ಅಂತ ಸೂರ್ಯ ಕೇಳಿದಾಗ, ಅದು ಹಂಗಲ್ಲ ಬಾಬಾ, ಅಂಗಡಿ ಹೂಗಳನ್ನೆಲ್ಲ ತಗೋಬೇಕಾಗಿತ್ತು, ಅದಕ್ಕೆ ನಾನು ಇಲ್ಲೇ ಇಳ್ದೆ ಬಾಬಾ ಅಂತ ಕನಕ ಹೇಳ್ತಾಳೆ. ಓ ಹೌದಾ, ಸರಿ ಬಾ, ಇಲ್ಲಿ ಟೀ ಚೆನ್ನಾಗಿರುತ್ತೆ, ಟೀ ಕುಡ್ಕೊಂಡ್ ಹೋಗುವಂತೆ ಅಂತ ಸೂರ್ಯ ಹೇಳಿದಾಗ, ಇಲ್ಲ ಬಾಬಾ ನಾನು ಆಲ್ರೆಡಿ ತಿನ್ಕೊಂಡೆ ಬಂದಿದ್ದೀನಿ ಅಂತ ಕನಕ ಹೇಳ್ತಾಳೆ. ಸರಿ ಆಯ್ತು ಬಾ, ನೀನ್ ಹಂಗೆ ಮನೆಗ್ ಬಿಟ್ ಬರ್ತೀನಿ ಅಂತ ಸೂರ್ಯ ಹೇಳಿದಾಗ, ಇಲ್ಲ ಬಾಬಾ ನಾನ್ ಹೇಳಿದ್ನಲ್ಲ ಅಂಗಡಿಗೆ ಬೇರೆ ಹೋಗ್ಬೇಕು ಅಂತ, ಐಟಮ್ ಎಲ್ಲ ತಗೋಬೇಕು ಅಂತ ಕನಕ ಹೇಳ್ದಾಗ, ಸರಿ ಆಯ್ತು ನೀನ್ ತಗೊಂಡಾದ್ಮೇಲೆ ನಿನ್ನ ಕರ್ಕೊಂಡೋಗಿ ಮನೆಗ್ ಬಿಟ್ ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಇಲ್ಲ ಬಾಬಾ ಟೈಮ್ ಆಗುತ್ತೆ, ನಿಮ್ಗೆ ಕೆಲ್ಸ ಇರುತ್ತೆ, ನೀವ್ ಹೋಗಿ, ನಾನ್ ಹೋಗ್ತೀನಿ ಅಂತ ಕನಕ ಹೇಳ್ತಾಳೆ. ಅಯ್ಯೋ ಅದೆಲ್ಲ ಏನು ಇಲ್ಲಮ್ಮ, ಬಾ ನಾನ್ ನಿನ್ನ ಡ್ರಾಪ್ ಮಾಡಿ ಆಮೇಲೆ ಹೋಗ್ತೀನಿ ಅಂತ ಸೂರ್ಯ ಹೇಳ್ದಾಗ, ಬಾಬಾ ನಾನ್ ಹೇಳ್ದೆ ತಾನೆ ನಾನ್ ಹೋಗ್ತೀನಿ ಅಂತ, ನೀವ್ ನಿಮ್ ಕೆಲ್ಸ ನೋಡ್ಕೊಳ್ಳಿ ಬಾಬಾ ಅಂತ ಕನಕ ಹೇಳ್ದಾಗ, ಯಪ್ಪ ನಿನ್ನೆ ನಿಮ್ ಅಕ್ಕನ್ಗಿಂತ ಭಾರಿ ಘಾಟಿ ಇದೆಯಲ್ಲ, ಸರಿ ಆಯ್ತು ಬಿಡು ನಾನ್ ಹೋಗ್ತೀನಿ, ಯಾಕ್ ಹಂಗಾಗ್ತೀಯಾ, ಹುಷಾರಾಗ್ ಮನೆಗ್ ಹೋಗು ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಸರಿ ಆಯ್ತು ಬಾಬಾ ಅಂತ ಕನಕ ಹೇಳ್ದಾಗ, ಯಪ್ಪ ಈ ಅಕ್ಕ ತಂಗಿರ್ ಸವಾಸ ಬೇಡವೇ ಬೇಡ ಅಂತ ಹೇಳ್ಕೊಂಡು ಸೂರ್ಯ ಹೋಗ್ತಿರ್ತಾನೆ. ಅದನ್ನ ಕೇಳಿ ಕನಕ ನಗ್ತಿರ್ತಾಳೆ. ನಂತರ ಹಬ್ಬ ತಪ್ಪಿಸ್ಕೊಬಿಟ್ಟೆ ಅಂತ ಅನ್ಕೊಂಡು ಕನಕ ಮನೆಗೆ ಹೋಗ್ತಾಳೆ. ಈ ಸಂಚಿಕೆ ವಿಡಿಯೋ ಮುಕ್ತಾಯ ಹೋಗ್ತದೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.